ಮಿತ್ರರೇ ನಮಸ್ಕಾರ. ಯುರೋಪಿನ ವಸಾಹತುಶಾಹಿ ಶಕ್ತಿಯನ್ನೇ ಯುದ್ಧ ಭೂಮಿಯಲ್ಲಿ ಮಣಿಸಿದ, ಸಾಮಂತರ ಅಹಂಕಾರವನ್ನು ಮುರಿದು ಬಲಿಷ್ಠ ರಾಜ್ಯವನ್ನು ಕಟ್ಟಿದಂತಹ ಧೈರ್ಯ, ಬುದ್ಧಿವಂತ ಮತ್ತು ಭಕ್ತಿಯನ್ನು ಒಂದೇ ವೇಳೆಗೆ ಪ್ರತಿಬಿಂಬಿಸಿದ ಮಹಾನ್ ದೊರೆ ತಿರುವಾಂಕೂರಿನ ಮಾರ್ತಾಂಡವರ್ಮ. ಇಂದು ನಾವು ಮಾರ್ತಾಂಡವರ್ಮನ ಕೊಲಚೇಲ್ ಯುದ್ಧದಿಂದ ಆರಂಭವಾದಂತಹ ಅವನ ಶೌರ್ಯದ ಗಾಥೆ ಮತ್ತು ತಿರುವಾಂಕೂರು ರಾಜ್ಯ ನಿರ್ಮಾಣದ ರೋಚಕ ಕಥೆಯನ್ನ ಇವತ್ತು ನಾವು ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಇತಿಹಾಸದ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಮಾರ್ತಾಂಡವರ್ಮ ತಿರುವಾಂಕೂರು ಸಂಸ್ಥಾನದ ಅತ್ಯಂತ ಶಕ್ತಿಶಾಲಿ ಮತ್ತು ದೂರದೃಷ್ಟಿಯ ದೊರೆಯಾಗಿದ್ದ. ಇವನೇ ಆಧುನಿಕ ತಿರುವಾಂಕೂರು ರಾಜ್ಯದ ನಿಜವಾದ ನಿರ್ಮಾತೃ ಅಂತ ಇತಿಹಾಸಕಾರರು ಪರಿಗಣಿಸ್ತಾರೆ. ಸಣ್ಣ ಸಣ್ಣ ಸಾಮಂತ ರಾಜ್ಯಗಳಾಗಿ ಬಿದ್ದಿದ್ದಂತಹ ಕೇರಳ ಪ್ರದೇಶವನ್ನು ಏಕೀಕರಿಸಿ ಬಲಿಷ್ಠ ಕೇಂದ್ರೀಕೃತ ಆಡಳಿತವನ್ನು ಸ್ಥಾಪಿಸಿದಂತಹ ಮಹಾನ್ ನಾಯಕ ಮಾರ್ತಾಂಡ ವರ್ಮ. ಅವನ ಆಡಳಿತದ ಮೊದಲು ತಿರುವಾಂಕೂರು ಒಳಗೆ ಎಟ್ಟು ವೇಟಿಲ್ ಪಿಲ್ಲಮಾರ್ಗಳು ರಾಜಸತ್ತೆಗೆ ಸವಾಲಾಗಿದ್ರು. ಅಂದ್ರೆ ಎಂಟು ಸಾಮಂತ ಮನೆತನಗಳು ರಾಜಸತ್ತೆಗೆ ಸವಾಲನ್ನ ಒಡ್ಡಿದ್ವು. ಮಾರ್ತಾಂಡವರ್ಮನು ಅಪಾರ ಧೈರ್ಯ ಮತ್ತು ತಂತ್ರಜ್ಞತೆಯಿಂದ ಆ ಶಕ್ತಿಯನ್ನ ಮುರಿದು ರಾಜಸತ್ತೆಯನ್ನ ದೃಢಪಡಿಸ್ತಾನೆ. ಇದು ಅವನ ರಾಜಕೀಯ ಸಾಹಸ ಮತ್ತು ದೃಢ ನಿರ್ಧಾರಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಮಿತ್ರರೇ, ಮಾರ್ತಾಂಡವರ್ಮನ ಶೌರ್ಯದ ಶಿಖರವೆಂದರೆ ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ನಡೆದಂತಹ ಕೊಲಚೇಲ್ ಯುದ್ಧ. ಯುರೋಪಿನ ಶಕ್ತಿಶಾಲಿ ವಸಾಹತುಶಾಹಿ ರಾಷ್ಟ್ರವಾದಂತಹ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಅವನು ಭೂಭಾಗದ ನೆಲದಲ್ಲೇ ಸೋಲನ್ನ ಅನುಭವಿಸುವಂತೆ ಮಾಡ್ತಾನೆ. ಇದು ಏಷ್ಯಾದ ಇತಿಹಾಸದಲ್ಲಿ ಯುರೋಪಿಯನ್ ಶಕ್ತಿಯ ವಿರುದ್ಧ ಸ್ಥಳೀಯ ರಾಜನೊಬ್ಬ ಸಾಧಿಸಿದಂತಹ ಅಪಾರ ವಿಜಯವಾಗಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಈ ಯುದ್ಧದ ನಂತರ ಡಚ್ ಸೇನಾಧಿಕಾರಿ ಡಿ ಲೈನನ್ ಅನ್ನು ತನ್ನ ಸೇನೆಯಲ್ಲಿ ಸೇರಿಸಿಕೊಂಡು ಆಧುನಿಕ ಸೇನಾ ವ್ಯವಸ್ಥೆಯನ್ನ ರೂಪಿಸ್ತಾನೆ. ಮಾರ್ತಾಂಡವರ್ಮ ಕೇವಲ ಯೋಧನಾಗಿರಲಿಲ್ಲ, ಶ್ರೇಷ್ಠ ಆಡಳಿತಗಾರನೂ ಆಗಿದ್ದ. ತೆರಿಗೆ ವ್ಯವಸ್ಥೆ, ಭೂಮಾಪನ, ಸೇನಾ ಸಂಘಟನೆಗಳ ಸುಧಾರಣೆಯನ್ನ ಜಾರಿಗೆ ತರ್ತಾನೆ. ಸಾವಿರದ ಏಳ್ನೂರ ಐವತ್ತರಲ್ಲಿ ತಿರುವಾಂಕೂರು ರಾಜ್ಯವನ್ನ ಶ್ರೀ ಪದ್ಮನಾಭ ಸ್ವಾಮಿಗೆ ಅರ್ಪಿಸಿ ತಾನು ಪದ್ಮನಾಭನ ದಾಸನಾಗಿ ಆಳ್ತೀನಿ ಅಂತ ಘೋಷಣೆ ಮಾಡ್ಕೊಂಡಿದ್ದ. ಇದು ಅವನ ಶ್ರೇಷ್ಠ ಭಕ್ತಿ ಮತ್ತು ಹರಿಭಕ್ತಿಗೆ ನೀಡಿದಂತಹ ಒಂದು ಗೌರವವಾಗಿತ್ತು. ಈತನ ವಿನಯ ಮತ್ತು ಆಡಳಿತದ ತತ್ವಕ್ಕೆ ಅವನು ಮಾಡಿದಂತಹ ಈ ಧರ್ಮದ ಕಾರ್ಯಗಳೇ ಸಾಕ್ಷಿಯಾಗಿವೆ. ಗೆಳೆಯರೆ, ಮಾರ್ತಾಂಡವರ್ಮ ಕೇವಲ ರಾಜನಷ್ಟೇ ಅಲ್ಲ, ಒಂದು ಯುಗದ ರೂಪಕಾರ ಅವನು. ಅವನ ಶೌರ್ಯ ನಮಗೆ ಆತ್ಮವಿಶ್ವಾಸವನ್ನ ಕಲಿಸುತ್ತೆ. ಅವನ ಆಡಳಿತ ನಮಗೆ ದೂರದೃಷ್ಟಿಯನ್ನ ಬೋಧಿಸುತ್ತೆ. ಈ ಮಾರ್ತಾಂಡವರ್ಮನ ಇತಿಹಾಸದ ಕಥನ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೀನಿ. ಈ ಕುರಿತು ನಿಮ್ಗೆ ಅನ್ಸುತ್ತೆ ಅನ್ನೋವಂಥದ್ದನ್ನ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ವೀರಗಾಥೆಯೊಂದಿಗೆ ಭೇಟಿಯಾಗೋಣ. ಜೈ ಮಾರ್ತಾಂಡವರ್ಮ, ಜೈ ಇತಿಹಾಸ.